ಕೊಪ್ಪಳ ಜಿಲ್ಲೆ ಬುಗನೂರು ತಾಲೂಕಿನ ಯರಂಜಿನಾಳ ಬಳಿ ಕೃಷ್ಣಮೃಗ ಚಿಂಕಾರ ಲಾಂಗ್ ಚಾಪರ್ ಮೂರು ಜಾತಿಯ ಜಿಂಕೆಗಳ ಕಾಟಕ್ಕೆ ರೈತರ ಬೆಳೆ ನಾಶ ಸರ್ಕಾರ ಇದರ ಕಡೆ ಗಮನವಹಿಸುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದ ರೈತ ಮುಖಂಡರು ಎಂಟು ಜಿಲ್ಲೆದಾಗ ಜಿಂಕಿಗಳ ಕಾಟ ಮಿತಿಮೀರಿತಿ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಗಮನ ಇಲ್ಲ ಅವನು ಓದು ಒಂದು ಅವಕ್ಕೊಂದು ಯಾರಕ್ಕೆ ಒಂದು ತಾಣಾರ ಮಾಡಬೇಕು ಇಲ್ಲ ಅಂತಂದ್ರೆ ಓದ ಅರಣ್ಯಕ್ಕೆ ಬಿಡ್ಬೇಕು ಆ ಕೆಲಸ ಮಾಡೋಲ್ಲರು ಹೆಂಗ ನಾವು ಮನವಿ ಪದೇ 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 ಮನವಿ ಕೊಡ್ತೀವಿ ಮುಖ್ಯಮಂತ್ರಿ ಇರ್ಕೊಂಡು ಎಲ್ಲರಿಗೂ ಮನವಿ ಕೊಟ್ಟಿದ್ವಿ ಯಾವ ಅದ್ರ ಬಗ್ಗೆ ಯೋಗ್ಯ ಕ್ರಮ ತಗೊತಾನೆ ಇಲ್ಲ ಸಂಬಂಧಪಟ್ಟ ಈಗ ನೋಡಿರಿ ಸಾಕಷ್ಟು ಅದರ ಅರಣ್ಯ ಇಲಾಖೆಯಿಂದ ಅರಣ್ಯ ಇಲಾಖೆ ಅಂತೇಳಿ ಸಾಕಷ್ಟು ಪರಿಹಾರ ಬಂದಿರ್ತೈತಿ ಆ ಪರಿಹಾರ ಎಲ್ಲಿ ಹೊತ್ತು ಅನ್ನೋದು ಗುರ್ತಾಗೋಲ್ಲದು ಆ ಈ ರೀತಿ ಜಿಂಕಿಗಳ ಹಾವಳಿ ಜಾಸ್ತಿ ಆಗ್ಬಿಡತ್ತೆ ನೋಡ್ರಿ ಅಲ್ಲಿ ಸುಮ್ಮನೆ ಓಡ್ಯಾಡ್ತಾವಲ್ ತುಂಬ ಹಾಂ ನಾವು ಯಾರನ್ನು ಕೇಳೋಣ್ರಿ ಸರ್ಕಾರ ಬಿಟ್ರೆ ಹಾಂ ರೈತರಿಗೆ ಬರೇ ಬರೇ ಒಂದಲ್ಲ ಒಂದು ಬರೇ ಒಂದಲ್ಲ ಒಂದು ಹಾನಿ ಹಾಕ್ಕೊಂತಾನೆ ಬರತ್ತೆ ಒಮ್ಮೆ ಅತಿವೃಷ್ಟಿಯಾಗಿ ಹಾನಿ ಒಂದು ಮಳೆಯಾಗಿ ಹಾನಿ ಈ ಚಿಗುರಿ ಕಾಟದ ಹಾನಿ ಹಿಂಗಾಗಿ ರೈತ ಸಹಾಯಕತನ ರೈತನ ಊಸ್ಬೇಕಾದ್ರೆ ಶೀಘ್ರ ರೈತಗೆ ಯೋಗ್ಯ ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ಕೊತೀನಿ ಇವಾಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವೆ ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕವನ್ನು ಮಾಡ್ಬೇಕಂತ ಯಾರಿಗೂ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ ಇವತ್ತು ಮೂರು ಜಾತಿ ಜಿಂಕಿಗಳು ಇಲ್ಲಿ ತಾಂಗ್ಲಾಡ್ತಾವ ಜಿಂಕಾರ ಕೃಷ್ಣಮುರ್ಗ ಲಾಂಗ್ ಚಾಪರ್ ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಡ ಆತೈತಿ ಉತ್ತರ ಕರ್ನಾಟಕದ ಬೆಳಗಾವಿ ಬೇಸಾಗ ಎಂಟು ಜಿಲ್ಲೆ ಒಂದು ಪ್ರ ಜನಪ್ರತಿನಿಧಿ ಇದ್ರು ಅದಕ್ಕೆ ಜನಿ ಎತ್ತಿಲ್ಲ ಇವರು ಇವರು ಇಷ್ಟು ಎಂಟು ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು ಇವೊಬ್ರ ಜಿ ರೈತರ ಬಗ್ಗೆ ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ದನಿ ಐತಿಲ್ಲ ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಿಲ್ಲ ಇವತ್ತು ಈಗಲಾದರೂ ಕಾಲ ಮಿಂಚಿಲ್ಲ ಎಂಟು ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ ಆ ಒಂದು ಸಭೆ ಮಾಡಿ ಜಿಂಕಿ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು ಇವತ್ತು ಈಿಂದ ಈ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತು ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ ಎರಡು ಸಾವಿರದ ಹತ್ತರಾಗಾನ ಇವತ್ತು ಐವತ್ತು ಲಕ್ಷ ಈ ಜಿಂಕಿ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು ಅದನ್ನು ತೆಗೆದ್ರು ಆ ಅನುದಾನ ಏನಾಗ್ತನದು ಇವತ್ತಿಗೆ ಗೊತ್ತಾಗಿಲ್ಲ ಶೀಘ್ರದಲ್ಲಿ ಇವತ್ತಿ ಜಿಂಕೆ ವನನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವ್ದು ಜಿಲ್ಲೆಯಲ್ಲಿ ಆಗಲಿ ಆ ಜಿಂಕೆ ವನ ಮಾಡ್ಬೇಕಂದ್ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೋಳೋರ್ ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ಳಿ ಧನ್ಯವಾದ ಏನಂತಂದ್ರೆ ರೀ ಇದು ಜಿಂಕಿದ ದೊಡ್ಡ ಕಾಟ ರೀ ನಾವು ಇದನ್ನ ಏನ ಹಾಕೈತಿ ಅಂತ ಹಾಕಿ ಅಂತ ಇಲ್ಲೇ ಹೊಲದ ಕುಂತೀವ್ರೆ ಇದು ಏನೈತಿ ನಮ್ಗ ಜಿಂಕಿದ ದೊಡ್ಡ ಹಳೆ ರೀ ಆಮೇಲೆ ಏನೈತಿ ಇದು ಬರ್ತೈತೆ ಬಿಡ್ತೈತೆ ಗೊತ್ತಿಲ್ಲ ನಮ್ಗ ಒಟ್ಟು ಏನೈತಿ ಸರ್ಕಾರ ಒಂದು ನಮ್ಗ ಬರ ಪರಿಹಾರ ಕೊಡ್ಬೇಕಾಗಿ ಅಂತಂದು ನಾವು ನಿಮ್ಮನ್ನ ಕೇಳ್ಕೊಂತೀವಿ ರೀ ನಾವು ನಾವು ಕಾಯಕ ಅಲ ಈಗ ಒಂದು ಬಿತ್ತಿ ಒಂದು ಎಂಟ ದಿನಕ್ಕಾಗಿ ಕಾಯಕತ್ತೀರಿ ಒಂದು ಅಲೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೇಲೆ ಇದು ಇದೇನೈತಿ ಸಣ್ಣ ಒಂದು ಜೂಡ್ರ್ ಪಡ್ರೆ ಬರ್ತೈತಿ ರೀ ಈ ದಿನ ಈಗ ಏನೋ ಮನೇಲಿ ಒಂದು ಚೂರು ಜೂಡ್ರಾಗೈತಿ ಆಗ ಟೆಲಿ ನಿಗ್ರಕ್ಷಣ ನಿಂತೈತಿ ನೋಡ್ರಿ ಇದಕ್ಕಿಂತ ಹೆಚ್ಚಿಂದ ಬರ್ತೈತಿ ಬಿಡ್ತೈತೆ ಬಿಡ್ತೈತಿ ಗೊತ್ತಿಲ್ಲ ರೀ ಒಟ್ಟು ನಮ್ಗೆ ಬರ ಪರಿಹಾರ ನಾವು ನಿಮ್ಗೆ ಕೊಡ್ಬೇಕಂತ ನಾವು ಹೇಳ್ತೇತಿ ನೋಡ್ರಿ ಎಷ್ಟು ಖರ್ಚು ಮಾಡ್ರಿ ಇದು ಖರ್ಚು ಬಾಳೆ ಇಟ್ಬಿಟ್ಟು ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತದು ಅದನ್ನು ಮಾಡಕ್ ಹಚ್ಚಿದ್ರಪ್ಪ ಅಂತಂದ್ರ ಈಗ ಒಂದ್ ದೀಡ್ ಲಕ್ಷ ಖರ್ಚಿ ನೀರಿಂದ ಹೇರನ್ರಿ ನಾನು ಈಗ ಅವೆಲ್ಲ ಭಾಳ ಆಗಿತ್ ಬಿಡ್ರಿ ಅದನ್ನ ನಾವು ಲೆಕ್ಕ ನಾವ್ ಏನ್ ರೈತರು ಏನ್ ಲೆಕ್ಕಕ್ಕೆ ಇಡ್ರಿ ಅದನ್ನ ನಮ್ ಲೆಕ್ಕ ಗೊತ್ತಾಗಲ್ಲ ಅದ ಒಟ್ಟು ಖರ್ಚಾಗೈತ್ರಿ ಬಾಳ ಖರ್ಚಾಗೈತಿ ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನ್ ಕೇಳ್ಕೊಂತೀವಪ್ಪ ಅಂತಂದ್ರ ಬರ ಪರಿಹಾರ ಕೊಡ್ಬೇಕಂತಂದ್ರ ನಾವು ವರ್ಷ ವರ್ಷ ಹಿಂಗ ಮಾಡಕ್ ಹಚ್ ಬಿಡೈತಿ ನಾವು ಏನೈತಿ ಬರ ಪರಿಹಾರ ಕೊಡ್ಬೇಕಂತ ನಾವು ನಿಮ್ಮ ಕೇಳ ಹೆಸರು ನಮ್ಮ ಹೆಸರು ಶರಣಪ್ಪ ತಿಮ್ಮಾಪುರ್ ಅಂತಂದ್ರಿ ಕಡ್ಲಿ ಬೆಳಿಗ್ಗೆ ವಿಪರೀತ ಜಿಂಕೆ ಹಾವಳಿ ಜಾಸ್ತಿ ರೀ ಇದು ಬಂದು ತಿನ್ನೋದು ಕಡಿಮೆ ರೀ ಅವು ಜಿಗದಾಡಿ ಪಗದಾಡಿ ಲುಕ್ಸನ್ ಮಾಡಿ ಅದ್ರಾಗ ಒಂದ್ಸಾಚಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು ಇದನ್ನ ಸದನದಾಗ ನಾವು ಚರ್ಚೆ ಮುಖ್ಯಾಂಶಗಳು ರಾಜ್ಯ ಮಟ್ಟದಲ್ಲಿ ಶ್ರೀ ಅನ್ನದಾನೇಶ್ವರ ಕಾಲೇಜಿನ ವಿದ್ಯಾರ್ಥಿಗಳ ಸಾಧನೆ ಬಂದ್ ಬದಲು ಪ್ರತಿಭಟನೆ ಬೀದಿ ಬೀದಿ ವ್ಯಾಪಾರಸ್ಥರ ಸಂರಕ್ಷಣಾ ಕಾಯ್ದೆ ಜಾರಿಗೆ ಒತ್ತಾಯ ಕೆರೆ ಹಂಚನಾಳ ಬಳೆ ಮೂರು ಜಾತಿಯ ಜಿಂಕೆಗಳ ಕಾಟಕ್ಕೆ ರೈತರ ಬೆಳೆ ನಾಶ